ಚಿಕ್ಕೋಡಿ ಜಿಲ್ಲೆಗಾಗಿ ಗಾಂಧಿ ಜಯಂತಿಯಂದು ಚಿಕ್ಕೋಡಿ ಜಿಲ್ಲೆ ಘೋಷಣೆಯಾಗಲಿ ಚಿಕ್ಕೋಡಿ ಜಿಲ್ಲಾ ಘೋಷಣೆಯನ್ನು ಅಕ್ಟೋಬರ್ ಎರಡರ ಗಾಂಧೀಜಿ ಜಯಂತಿಯಂದು ಮಾಡಬೇಕೆಂದು ಚಿಕ್ಕೋಡಿಯ ಶ್ರೀ ಸಂಪಾದನಾ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಮತ್ತು ಹಕ್ಕೊತ್ತಾಯ ಮಾಡಿ ಒತ್ತಾಯಿಸಲಾಯಿತು ಈ ವೇಳೆ ಸಂಪಾದನಾ ಸ್ವಾಮೀಜಿ ಮಾತನಾಡಿ ಮೂರು ದಶಕಗಳಿಂದ ನಮ್ಮ ಹೋರಾಟ ಸತತವಾಗಿ ನಡೆದಿದೆ ಬೆಳಗಾವಿ ವಿಶಾಲವಾದ ಜಿಲ್ಲೆ ಆಡಳಿತದ ದೃಷ್ಟಿಯಿಂದ ಜಿಲ್ಲಾ ವಿಭಜನೆ ಮಾಡಿ ಚಿಕ್ಕೋಡಿಯನ್ನು ಪ್ರತ್ಯೇಕ ಜಿಲ್ಲೆಯಾಗಿ ಘೋಷಣೆ ಮಾಡಬೇಕು ಜಿಲ್ಲೆಗೆ ಬೇಕಾಗುವ ಎಲ್ಲ ಕಚೇರಿಗಳು ಚಿಕ್ಕೋಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿವೆ ಜನರ ರೈತರ ಯುವಕರ ಅನುಕೂಲಕ್ಕಾಗಿ ಜಿಲ್ಲಾ ಘೋಷಣೆ ಅನಿವಾರ್ಯವಾಗಿದೆ ನಾವು ಮೂರು ದಶಕಗಳಿಂದ ಗಾಂಧಿಯವರ ಸ್ವಾತಂತ್ರ್ಯ ಹೋರಾಟದಂತೆ ಅಹಿಂಸಾತ್ಮಕ ಹೋರಾಟ ಮಾಡುತ್ತಾ ಬಂದಿದ್ದೇವೆ ಯಾರಿಗೂ ನಾವು ತೊಂದರೆ ಮಾಡಿಲ್ಲ ಕಾರಣ ಬರುವ ಗಾಂಧೀಜಿ ಜಯಂತಿಯ ದಿನದಂದು ಚಿಕ್ಕೋಡಿ ಜಿಲ್ಲಾ ಘೋಷಣೆ ಮಾಡಿ ಎಂದು ಸರ್ಕಾರಕ್ಕೆ ಒತ್ತಾಯಿಸಿದ್ರು ಕನಸು ನಮ್ಮ ಎಲ್ಲರ ಕನಸು ನನಸಾಗಬೇಕು ಅಂತಂದ್ರೆ ಈ ಬರುವ ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ದಿವಸ ನಮ್ಮ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತಕ್ಕಂತ ಒಂದು ಒತ್ತಾಯವನ್ನ ನಾವೀಗ ಮಾಡಲಾಗ್ತೇವೆ ಬಹಳಷ್ಟು ವಿಶ್ವಾಸ ಪ್ರತಿಭಟನೆ ಪಾದಯಾತ್ರೆ ಇವೆಲ್ಲವನ್ನು ನಾವು ಚಿಕ್ಕೋಡಿ ಭಾಗದ ಎಲ್ಲ ರೈತ ಸಂಘಟನೆಯವರು ಮತ್ತು ಪದಾಧಿಕಾರಿಗಳು ಎಲ್ಲ ಹಳ್ಳಿ ಜನ ಸೇರಿಕೊಂಡು ಬಹಳಷ್ಟು ನಾವು ಮಾಡಿದ್ದೇವೆ ಇವೆಲ್ಲ ಸರ್ಕಾರದ ಮಟ್ಟದಲ್ಲಿ ಹೋಗಿ ಮುಟ್ಟಿದಾವೆ ಸ್ವತಃ ನಾವೇ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯ ಮೊದಲು ಮುಖ್ಯಮಂತ್ರಿ ಇದ್ದಾಗ ಚಿಕ್ಕೋಡಿ ಎಲ್ಲ ಪದಾಧಿಕಾರಿಗಳು ಹೋರಾಟ ಸಮಿತಿ ಎಲ್ಲ ಪದಾಯಕ ಹೋದಾಗ ನಿಮ್ಮ ಭಾಗದ ಶಾಸಕರು ಎಲ್ಲರೂ ಒಕ್ಕೂರಿನಿಂದ ಒಪ್ಕೊಂಡ್ರೆ ಇವತ್ತು ನಾನು ಜಿಲ್ಲಾ ಘೋಷಣೆ ಮಾಡ್ತಾನು ಅಂತಂದು ಸಿದ್ದರಾಮಯ್ಯ ಅವಾಗ ಹೇಳಿದ್ದ ಮೊದಲು ಮುಖ್ಯಮಂತ್ರಿ ಆಗಿದ್ದ ಆದರೆ ಮತ್ತೆ ಇವತ್ತು ನಾವು ಐದಾರು ಮಾತ್ರ ಹೋದ್ವಿ ಆದರೂ ಜಿಲ್ಲಾ ಆಗಿಲ್ಲ ಗುಪಕ್ಕದವರು ಕೂಡ ಜಿಲ್ಲಾ ಹೋರಾಟ ಸಮಿತಿಯವರು ಅವರು ಕೂಡ ಮೇಲಿನ ಮೇಲೆ ಪ್ರತಿಭಟನೆ ಸತ್ಯಾಗ್ರಹ ಮಡಿ ಕೊಡ್ತಕ್ಕಂಥದ್ದು ನಾವು ಪೇಪರ್ ನೋಡ್ತಾ ಇದ್ದೀವಿ ಅಲ್ಲಿನೂ ಕೂಡ ಸಂಪಾದನೆ ಮಟ್ಟ ಸ್ವಾಮಿಗಳ ಅಲ್ಲಿ ಸಂಪಾದನೆ ಮಟ್ಟ ಇದೆ ಗುಪಕ್ಕದಲ್ಲಿ ಅವರು ಆ ಪ್ರತಿಭಟನೆ ಹೋರಾಟ ತೋರಿಸಿದ್ದಾರೆ ಇದು ನಮ್ಮ ಇದು ಮಠನಾಯಿತು ನಾವಿಲ್ವ ಎಂದು ತೋರಿಸ್ಕೊಂಡಿದ್ದೀವಿ ನಮ್ಮ ಉದ್ದೇಶ ಅದು ಆಗಲಿ ನೋರು ಮುಖಾಕನೂ ಜಿಲ್ಲ ಆಗಲಿ ನಮ್ಮದು ಜಿಲ್ಲಾ ಆಗಲಿ ಮತ್ತು ಮುಖಾಕದವರೇ ಜಿಲ್ಲಾ ಇವತ್ತು ಉಸ್ತುವಾರಿ ಸವರದ ಜಾರಕಿಹೊಳಿ ಅವರು ಅವರು ಕೂಡ ಮನಸ್ಸು ಮಾಡಬೇಕು ಅದಕ್ಕಾಗಿ ಈ ಹಿಂದಿನ ಹೋರಾಟಗಳು ಪ್ರತಿಭಟನೆಗಳು ಮಾತ್ರ ಅದನ್ನ ಮಾಡೋದು ಬೇಡ ಈಗ ಏನು ಅವರೆಲ್ಲರೂ ನೋಡಿದ ಈ ಸಮಸ್ಯೆಗಳೆಲ್ಲ ಬರ್ತದೆ ಹತ್ತಿನಿ ತಾಲೂಕು ಕಾಗವಾಡ ತಾಲೂಕು ರಾಯಬಾಗ ತಾಲೂಕು ಕುಚ್ಚಿ ತಾಲೂಕು ಇರ್ತಕ್ಕಂಥ ಅನೇಕ ಸಮಸ್ಯೆಗಳು ಬಗೆಹರಬೇಕಂದ್ರೆ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಇಷ್ಟಾಗಲಿ ನಮ್ಮ ಚಿಕ್ಕೋಡಿಯಲ್ಲಿ ಎಲ್ಲ ಆಫೀಸ್ಗಳು ಬಂದಾವ ಈಗಾಗಲೇ ಎಲ್ಲ ಆಫೀಸ್ಗಳು ಆಗಿದಾವ ಡಿ ಸಿ ಒಂದು ಎಸ್ ಪಿ ಆಫೀಸ್ ಒಂದು ಆದರೆ ಮುಗಿದು ಜಿಲ್ಲಾ ನ್ಯಾಯಾಲಯ ಆಗಿದೆ ಆಮೇಲೆ ಮತ್ತು ಕೆ ಎಸ್ ಆರ್ ಟಿ ಸಿ ಶಿಕ್ಷ ಮತ್ತು ಡಿ ಡಿ ಪಿ ಓ ಡಿ ಪಿ ಯ ಎಲ್ಲ ಆಫೀಸ್ಗಳು ನಮ್ಮ ಚಿಕ್ಕೋಡಿಯಲ್ಲಿ ಈಗಾಗಲೇ ಕೆಲಸ ನಿರ್ವಹಿಸಲಿಕ್ಕಿದಾವೆ ಇದು ಎಸ್ ಪಿ ಆಫೀಸ್ ಒಂದು ಡಿ ಸಿ ಆಫೀಸ್ ಎರಡು ಆಫೀಸ್ ಅವ್ರಿಗೆ ಬಾದ್ರೆ ಜಿಲ್ಲಾ ಅಲ್ಲ ಜಿಲ್ಲಾ ಜಿಲ್ಲ ಜಿಲ್ಲಾ ಕೆಲಸ ಆದರೆ ಸರ್ಕಾರ ಘೋಷಣೆ ಮಾಡಬೇಕು ದೇಶ ಜಿಲ್ಲೆ ಅಂತಕ್ಕಂಥದ್ದು ಭಾವ ಸಾಧ್ಯ ಘೋಷಣೆ ಮಾಡಿ ಆದರೆ ಕಂದಾಯ ಜಿಲ್ಲಾ ಆಗಬೇಕು ಅಂತಕ್ಕಂಥ ಇಚ್ಛೆ ನಮ್ಮದೇ ಮತ್ತು ಜನರ ಸಲುವಾಗಿದೆ ಇದು ಏನು ಜನರು ನಮ್ಮ ಭಾಗ ಜನರಿಗೆ ಬೆಳಾಂಗ ಹೋಗಿ ಬರಲಿಕ್ಕೆ ಭಾಳ ತೊಂದರೆ ಆಗಿದ್ದರಿಂದ ಘೋಷಣೆ ಆಗಬೇಕು ಅಕ್ಟೋಬರ್ ಎರಡು ಒಂದು ಲೈನ್ ಕೊಡೋಣ ಅಕ್ಟೋಬರ್ ಎರಡು ದಿವಸ ಗಾಂಧಿ ಜಯಂತಿ ದಿವಸ ಗಾಂಧಿ ಅವರು ಅವರು ಹಹಿಂಸಾತ್ಮಕ ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಸ್ವತಂತ್ರ ಕೊಟ್ಟಾರ ಹಿಂಸೆ ಮಾಡಿಲ್ಲ ಅವರು ನಾವು ಈ ಮೂವತ್ತು ವರ್ಷ ಏನು ಹಿಂಸೆ ಮಾಡಿ ಯಾರಿಗೂ ತೊಂದರೆ ಆಗಲಾರ್ದಂಗೆ ಉಪವಾಸ ಬಂದ ಪ್ರತಿಭಟನೆ ಯಾರು ಸಾ ವ್ಯಾಪಾರಸ್ಥರಿಗೆ ಸಾರ್ವಜನಿಕರಿಗೆ ನೌಕರರು ತೊಂದರೆ ಆಗಲಾರ್ದಂಗೆ ನಾವು ಜಿಲ್ಲಾ ವಾರ್ಡ್ ಸಮಿತಿಯವರು ಇಲ್ಲಿ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ಅದಕ್ಕೆ ಗಾಂಧಿಯವರು ಹಿಂಸಾತ್ಮಕವಾಗಿ ಹೋರಾಟ ಮಾಡಿ ದೇಶಕ್ಕೆ ನಾವು ಕೂಡ ಅಹಿಂಸಾತ್ಮಕವಾಗಿನೇ ಶಾಂತ ರೀತಿಯಿಂದ ಹೋರಾಟ ಪ್ರತಿಭಟನೆ ಮಾಡಿ ನಮ್ಮ ಚಿಕ್ಕೋಡು ಜಿಲ್ಲೆ ಜಿಲ್ಲೆಯನ್ನಾಗಿ ಮಾಡ್ಕೊಳ್ಳೋಣ ಮಾತನ್ನು ಕೂಡ ಹೇಳ್ತಾ ತಾವೆಲ್ಲ ಬಹಳಷ್ಟು ಹಳ್ಳಿಯಿಂದ ಆಗಮಿಸಿದ್ರಿ ಏನ್ ಹೇಳ್ತಕ್ಕಂತ ಇನ್ನ ಬರ್ತಕ್ಕಂತಹ ನಿರ್ಮಾಣಗಳಲ್ಲಿ ಮತ್ತೊಮ್ಮೆ ನಾವು ಈ ಮುಖ್ಯಮಂತ್ರಿ ಜಿಲ್ಲಾ ನಮ್ಮ ನಮ್ಮ ಉಸ್ತುವಾರಿ ಅವರ ಕಡೆ ನಾವು ಹೋಗಿ ಮತ್ತೊಂದು ಮನೆ ಮನೆಗೆ ಅದು ಅದಕ್ಕೆ ಬಟ್ಟು ಮಿಗ್ಬದೂ ಕೊಡ್ತೀವಿ ಆಮೇಲೆ ಮತ್ತೆ ಇಲ್ಲಿ ಅಕ್ಟೋಬರ್ ಎರಡರ ತಕ ನಾವು ಸ್ವಲ್ಪ ಅವ್ರಿಗೆ ಸಮಯ ಕೊಡೋ ಆ ಟ್ರ್ಯಾಕ್ ಘೋಷಣೆ ಅಂತಂದ್ರೆ ನಾವು ಇಡೀ ನಮ್ಮ ಹಿಂದಿನ ಗಿರಿಯಾಗಿರ್ತಕ್ಕಂಥ ಪೂಜ್ಯ ನಿಭಕ್ಕೆ ಸಿಂಚೆ ಅಲ್ಲಪ್ಪುರ ಮಹಾಸ್ವಾಮಿಗಳು ಮತ್ತು ನಮ್ಮ ಮೊದಲಟ್ಟಿಯ ಸಂಗಪ್ಪ ಅವರ ಕನಸು ನನಸು ಮಾಡೋಣ ಅನ್ನತಕ್ಕಂಥ ಮಾತನ್ನು ಕೂಡ ಹೇಳ್ತಾ ನೀವೆಲ್ಲರೂ ಭಾಳಷ್ಟು ಅಭಿಮಾನದಿಂದ ಪ್ರೀತಿಯಿಂದ ಭಾಳಷ್ಟು ಹೋರಾಟದಲ್ಲಿ ಪಾಕೊಂಡಿದ್ದೀರಿ ನಿಮ್ಮ ಕನಸು ಕೂಡ ನನಸು ಆಗಬೇಕು ಅಂತಕ್ಕಂಥ ಇಚ್ಛೆಯಿಂದ ಇವತ್ತು ಪ್ರಶ್ನೆ ಕರೆದಿದ್ದೇವೆ ಇದು ಮುಂದಿನದಲ್ಲಿ ಮತ್ತೊಮ್ಮೆ ನಾವೆಲ್ಲ ಪದಾಧಿಕಾರಿಗಳು ಮೀಟಿಂಗ್ ಮಾಡಿ ನಾವು ಮುಂದಿನ ಈ ಚಳಿಗಾಲ ಮತ್ತೆ ಆಗಲಿಲ್ಲ ಅಂದ್ರೆ ಅಕ್ಟೋಬರ್ ಎರಡಕ್ಕೆ ಆಗಲಿಲ್ಲಪ್ಪ ಅಂದ್ರೆ ಚಳಿಗಾಲ ಅಧಿವೇಶನ ಮತ್ತೆ ಏನ್ ಮಾಡೋಣ ಅನ್ನೋದನ್ನು ಚರ್ಚೆ ಮಾಡಿ ನಾವು ಮುಂದಿನ ಮಿತ್ರಿಸ್ತೀವಿ ಮಾತು ಹೇಳ್ತಾ ಎರಡು ಮಾತಿಗೆ ಸಮಾಜ ಸೇವಕ ಚಂದ್ರಕಾಂತ್ ಹುಕ್ಕೇರಿ ಮಾತನಾಡಿ ಸದನದಲ್ಲಿ ಸತೀಶ್ ಜಾರಕಿಹೊಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಪ್ರಕಾಶ್ ಹುಕ್ಕೇರಿ ಶಶಿಕಲಾ ಜೊಲ್ಲಿ ಮಹೇಂದ್ರ ತಮ್ಮಣ್ಣವರ್ ಇವರು ಚಿಕ್ಕೋಡಿ ಜಿಲ್ಲೆಗಾಗಿ ಒತ್ತಾಯಿಸಿದ್ದಾರೆ ಚಿಕ್ಕೋಡಿ ಜಿಲ್ಲೆಯಾಗಲು ಪ್ರಭಾವಿ ವ್ಯಕ್ತಿಗಳು ಕಂಟಕ ಮಾಡುತ್ತಿದ್ದಾರೆ ಗೋಕಾಕ್ ಜಿಲ್ಲೆಯಾಗಲು ನಮ್ಮದೇನೂ ಅಭ್ಯಂತರವಿಲ್ಲ ಕೂಡಲೇ ಚಿಕ್ಕೋಡಿಯನ್ನು ಪ್ರತ್ಯೇಕ ಜಿಲ್ಲೆಯಾಗಿ ಘೋಷಣೆ ಮಾಡಿ ಇಲ್ಲಿಯವರೆಗೆ ಕಿವಡ ವಕೀಲರು ಮಾಜಿ ಶಾಸಕ ಬಾಳಾಸಾಹೇಬ್ ವಡ್ಡರ್ ಹತ್ಯಾಗೋಳ್ ಶೆಟ್ಟಿ ವಕೀಲರು ಕಟ್ಟಿಮನಿ ಹೀಗೆ ಬಹಳಷ್ಟು ಹಿರಿಯರು ಹೋರಾಟ ಮಾಡಿದ್ದಾರೆ ಸರ್ಕಾರ ನುಡಿದಂತೆ ನಡೆದು ಕೂಡಲೇ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಮಾಡಲಿ ಎಂದು ಹೇಳಿದ್ರು ನಾವೇನು ಹೋರಾಟ ಚಾಲು ಮಾಡಿದ್ವಿ ಸಾಯಕ್ರಮ ಹೋರಾಟ ಚಾಲು ಮಾಡಿದ್ವಿ ಇಪ್ಪತ್ತೆಂಟು ಮೂವತ್ತು ವರ್ಷ ಆಗಿರ್ಬೇಕು ಅವ್ರು ಸರ್ಕಲ್ದಾಗ ಸಾಯ್ಕ್ರಮ ಹೋರಾಟ ಮಾಡಿದ್ವಿ ಹೆಂಡ್ ಜಿಲ್ಲಾ ಬೇಕು ಚಿಕ್ಕೋಡಿ ಜಿಲ್ಲಾ ಬೇಕು ಅದು ಯಾಕೆ ನಮಗೆ ಅಂದ್ರೆ ಜೇಟ್ ಪಾಟೀಲ್ ಸಹ ಚಿಕ್ಕೋಡಿ ಜಿಲ್ಲಾ ಡಿಕ್ಲೇರ್ ಮಾಡಿದ್ರು ತುತ್ತು ಕೊಟ್ಟರು ಮತ್ ಕಸ್ಕೊಂಡ್ ಬಿಟ್ಟರು ಕಸ್ಕೊಳ್ರೆ ನಾವು ಹೋರಾಟ ಚಾಲು ಮಾಡಿದ್ವಿ ಈ ಕ್ಯೂ ವಕೀಲರ ಮನಸ್ಸೆ ಮತ್ತು ಈಗ ಭಾಳ ಜನ ಹಾಕಹೋಳಿ ಸಾಹೇಬ್ರಾಗಲಿ ಕಟ್ಟಿಮಣಿ ಸಾಹೇಬ್ರ ವಡ್ಡಾ ಸಾಹೇಬ್ರ ಭಾಳ ಜನ ಅಲ್ಲ ಎಮೇಶ್ ಶೆಟ್ಟಿ ವಕೀಲರ ಕಿರಿ ವಕೀಲರ ಅವರು ಓಡಾಡೋದಾಗಿದ್ದರು ಯಾರಿಲ್ಲ ನನಗೆಲ್ಲ ಚಿತ್ರಣಿ ಅರ್ಜಗಳ ಚಿತ್ರಣಿ ಅರ್ಜಗಳು ಚಿಕ್ಕೋಡಿ ಅರ್ಜ ಹೊಳ ಸು ಜೋಡ್ದಾಗಳು ಪಾಪ ಯಾವಾಗ ನಾವು ಫೋನ್ ಮಾಡಿದಾಗ ಅಜರ್ ಇಷ್ಟು ಸಹಕಾರ ಪಟ್ಟಿದ್ರು ಎಲ್ಲ ಜಿಲ್ಲಾ ಅದಕ್ಕೆ ಹೇಳಿಟ್ಟು ನಾವು ಅರ್ಧಗಳಿಗೆ ಹೋಗಬೇಕಾದ್ರೆ ಒಬ್ಬ ಅರ್ಧಗಳಿಗೆ ಕಳ್ಕೊಂಡಿರುವ ದೂಕ ಅನಸ್ಥಿತಿ ಆದ್ರೂ ನಾವು ಎಲ್ಲ ಸರ್ವಸ್ವ ಪಾದ ನಾವು ಕಂಡಿದ್ದೆವು ಸಂಪಾದನಾ ಮಹಾಸ್ವಾಮೀಜಿಗಳು ನೇತೃತ್ವವಾಗಿ ಜಿಲ್ಲೆ ಆಗಬೇಕು ಕೇಂದ್ರ ಸರ್ಕಾರ ಈಗ ಮೂವತ್ತೊಂದೊಳಗೆ ಮಾಡಬೇಕಂದ್ರೆ ಈಗ ಗೆಡ್ಲೈನ್ ಕೊಟ್ಟಿತ್ತು ಅದಕ್ಕೆ ಒಳಗೊಂಡಿವಂತಿ ತಾಲೂಕಾ ವಿಭಜನೆ ಜಿಲ್ಲಾ ವಿಭಜನೆ ಮಾಡಿಕೊಡ್ರಿ ಅದೊಳಗೆ ಆಗ ನಂತರ ನಿಮಗೆ ಅವಕಾಶ ಇಲ್ಲದ ಅವರು ಹೇಳಿದರು ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದರು ಈಗ ನಮ್ಮ ಚಿಕ್ಕೋಡು ಜಿಲ್ಲೆ ಪರವಾಗಿ ಈಗಾಗಲೇ ಅಲ್ಲಿ ಬ್ಯಾಟಿಂಗ್ ಮಾಡಿದವರು ಯಾರಪ್ಪ ಅಂದ್ರೆ ಲಕ್ಷ್ಮೀ ಅಬ್ಬಾರ್ಕರ್ ಬ್ಯಾಟಿಂಗ್ ಮಾಡಿದರು ಸಚಿ ಜಾಚಿ ಮಾಡಿದರು ಪ್ರಕಾಶ್ ಕುಕ್ಕೇರ್ ಮಾಡಿದರು ಜೊಲ್ಲೆ ಅಕ್ಕಾವಳು ಮಾಡಿದರು ಮಹೇಂದ್ರ ತಮ್ಮಣ್ಣವ್ರು ಮಾಡಿದರು ಸ್ವಲ್ ಸ್ವಲ್ ಸಕ್ಕಟ್ಟರೆ ಶ ಜನಪ್ರತಿಗಳು ಮಾಡಿದ್ರು ಇನ್ನು ಕೆಲವೊಂದು ಮನೆ ಅಂದರೆ ಮೌನ ಇದ್ದಾರೆ ಯಾಕೆ ಮೌನ ಇದ್ರು ದೇವ್ರಿಗೆ ಗೊತ್ತಾ ಮತ್ತು ಯಾರೇ ಒಬ್ಬರು ದೊಡ್ಡ ಮನುಷ್ಯ ಅನ್ಸಿಲ್ಲ ಕಂಟಕ ಅದಕ್ಕೆ ಇಲ್ಲ ಮಾಡೋಕೆ ಒಬ್ಬ ಮನುಷ್ಯ ಕಂಟಕದರು ಅದು ಬಡೋದಿವಸಾಗ ಅದು ಯಾರು ನೋವು ನಾವು ಕ್ಲಿಯರ್ ಮಾಡ್ಬೋದು ಆದರೆ ಒಬ್ಬ ಮನುಷ್ಯ ಕಂಟಕ್ಕೆ ಇರ್ಬೇಕಾದ್ರೂ ನಮಗೆ ವಿಕನ್ ಬರೋಕೆ ಚಲೋ ಕೆಲಸ ಮಾಡಬೇಕಾದ್ರೆ ಒಬ್ಬ ಕಂಟಕ್ಕೆ ಬರಬೇಕಾದ್ರೂ ಚಲೋ ಕೆಲಸ ಆಗಿಲ್ಲ ಘಟ್ಟ ಕೆಲಸ ಅಂತ ಯಾರಿಲ್ಲ ಆದ್ರೂ ಅದಕ್ಕೆ ಅಡ್ಡಗಾರ ಹಾಕಿದವ್ರಿಗೆ ಇಟ್ಟು ಗೋಕಾಕದವ್ರಿಗೂ ಚಳ್ಳೆ ಅಣ್ಣ ತಿರ್ಸೋ ನಮಗೂ ಚಳಿ ಹಣ್ಣು ತಿರ್ಸೋದು ನಮಗೆ ಗೋಕಾಕ್ ಜಿಲ್ಲಾ ಆದರೆ ನಮ್ದೇ ಇದಿಲ್ಲ ನಮ್ಗೆ ಅಬ್ಜೆಕ್ಷನ್ ಇಲ್ಲ ಮತ್ತು ನಮ್ಮ ಜಿಲ್ಲಾ ಅಂದ್ರೆ ಅವ್ರದ್ದು ಅಬ್ಜೆಕ್ಷನ್ ಇಲ್ಲ ಅದಕ್ಕೆ ಎರಡೂ ಜಿಲ್ಲಾ ನಾವು ಡಿಕ್ಲೇರ್ ಮಾಡಿದ್ರೆ ಈಗಾಗಲೇ ಹೇಳಿದ್ರು ಅವ್ರಿಗೂ ಆಗಲಿ ನಮ್ಮದು ಆಗಲಿ ನಮ್ದೆ ಅವ್ರು ಮಾಡಬೇಕಂತ ಏನು ಇಲ್ಲ ಅದಕ್ಕೆ ಜಾರಕಿಹೊಳಿ ಸಾಹೇಬ್ರೇನು ಕೂಡಲೇ ಈಗ ನಮ್ಮ ರಾಯ್ ನಮ್ಮ ಬೆಳಗಾವಿ ಜಿಲ್ಲಾದಾಗ ಸಚಿವರಂತ ಜಾರಕಿಹೊಳಿ ಸಾಹೇಬ್ರ ಮತ್ತೆ ಲಕ್ಷ್ಮೀ ಹಂಬಾರಕ ಸಚಿವರು ಇವರಿಬ್ರು ಮನಸ್ಸು ಮಾಡಿದ್ರೆ ಆಗಿನಾಗ ಜಿಲ್ಲಾ ಆಗ್ತೀವಿ ಮತ್ತೆ ಈಗ ಸದ್ಯ ಅಧಿವೇಶನ ಅಧಿವೇಶನದೊಳಗೆ ಚಿಕ್ಕೋಡಿ ಜಿಲ್ಲಾ ಡಿಕ್ಲೇರ್ ಚಿಕ್ಕೋಡಿ ಮತ್ತು ಹೋಗಿ ಎರಡು ಮಾಡಲಿ ನಮ್ದು ತಕ್ಕ ಜಿಲ್ಲಾ ಡಿಕ್ಲೇರ್ ಮಾಡಿ ನಮ್ದೇನಿಷ್ಟು ಹೋರಾಟಕ್ಕೆ ಫಲ ಸಿಗಲಿ ಅಂತೇಳಿ ತಮ್ಮ ಮುಖಾಂತರ ಹೇಳಿಕೆ ತಗೊಂಡ್ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷ ಸಂಜೀವ್ ಬಡ್ಗೇರ್ ಮಾತನಾಡಿ ನಮ್ಮ ಜೀವನ ಕೇವಲ ಹೋರಾಟದಲ್ಲಿಯೇ ಮುಂದುವರೆದಿದೆ ಪ್ರತಿಯೊಂದು ಸರ್ಕಾರ ಸುಳ್ಳು ಹೇಳುತ್ತಲೇ ಬಂದಿವೆ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಆಗದಿದ್ದಲ್ಲಿ ಮಾಜಿ ಸಚಿವ ಉಮೇಶ್ ಕತ್ತಿ ಅವರು ಹೇಳಿದ ಹಾಗೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯವಾಗಿ ಕೇಳುವ ದಿವಸಗಳು ಬರಲಿವೆ ತೆಲಂಗಾಣ ಮಾದರಿಯಲ್ಲಿ ಉಗ್ರ ಹೋರಾಟ ಮಾಡುವ ಪರಿಸ್ಥಿತಿ ಎದುರಾಗಲಿದೆ ಎಂದು ಸರ್ಕಾರಕ್ಕೆ ಖಡಕ್ ಎಚ್ಚರಿಕೆ ನೀಡಿದರು ಉತ್ತರ ಕರ್ನಾಟಕ ಅಭಿವೃದ್ಧಿಯೂ ವಿಚಾರವಾಗಿ ಅವರು ಮಾತಾಡಬೇಕಾಯಿತು ಮಾತಾಡಿಲ್ಲ ಇದನ್ನು ನಾವು ಖಂಡಿಸ್ತೇವೆ ಇನ್ನು ಒಂದು ಎರಡು ದಿವಸ ಐತಿ ಇನ್ನಾದರೂ ಕೂಡ ಅವರು ಈ ಭಾಗದ ಶಾಸಕರು ಸದನದಾಗ ಧ್ವನಿ ಎತ್ತಬೇಕು ಭಾಗದ ಬಗ್ಗೆ ಜಿಲ್ಲಾ ಬಗ್ಗೆ ಚರ್ಚೆ ಆಗಬೇಕು ಅಂತ ನಾವು ಈ ವೇದಿಕೆ ಮುಖಾಂತರ ಒತ್ತಾಯ ಮಾಡ್ತೀವಿ ಮತ್ತು ಕೇಂದ್ರ ಸರ್ಕಾರ ಕೂಡ ಅವ್ರಿಗೆ ಡೆಡ್ ಲೈನ್ ಕೊಟ್ಟಿತ್ತು ಸರ್ಕಾರಕ್ಕೆ ಅಧಿಕೃತವಾಗಿ ಸುತ್ತಲೇ ಮುಖಾಂತರ ಅವ್ರಿಗೆ ನೋಟಿಸ್ ಕೊಡೋದಾಗಲಿ ಮತ್ತೊಂದಾಗಲಿ ಹೇಳ ಇವತ್ತಿನವರೆಗೆ ಕರ್ನಾಟಕ ಸರ್ಕಾರ ಆಗಲಿ ರಾಜ್ಯದ ಜನಪ್ರತಿನಿಧಿಯಾಗಲಿ ಆ ಆ ಸುತ್ತಲೂ ಬಗ್ಗೆ ಒಬ್ಬರು ಕೂಡ ಇವತ್ತಿನವರೆಗೂ ಮಾತಾಡಿಲ್ಲ ಅದನ್ನು ಈ ಭಾಗದ ಶಾಸಕರು ವಿರೋಧ ಪಕ್ಷ ನಾಯಕರು ಸರ್ಕಾರಕ್ಕೆ ಕೇಳೋವಂಥದ್ದು ಆಗ್ಬೇಕು ಕೇಂದ್ರ ಸರ್ಕಾರ ಕೊಟ್ಟಂಥ ಸುತ್ತಲೇ ಬಗ್ಗೆ ಸರ್ಕಾರ ಏನು ಉತ್ತರ ಕೊಡ್ತಿತ್ತು ಅನ್ನೋದ್ರ ಸ್ಪಷ್ಟವಾಗಿ ಸರ್ಕಾರ ನಿಲುವು ಏನು ಅನ್ನೋದ ಕೇಳೋಂಥದ್ದು ಆಗ್ಬೇಕಂತ ನಾ ವಿರೋಧ ಪಕ್ಷದವ್ರಿಗೆ ಈ ಅಲ್ಲಿ ಸದನದಾಗಿ ನೀವು ಕೇಳಿರಿ ಅನ್ನೋದು ಒತ್ತಾಯ ಮಾಡ್ತೀವಿ ಆದಷ್ಟು ಬೇಗ ಆ ಡೆಡ್ ಲೈನ್ ಇರ್ಬೋದು ಈಗ ಜಿಲ್ಲಾ ವಿಭಜನೆ ಅಭಿವೃದ್ಧಿ ದೃಷ್ಟಿಯಿಂದ ಇರ್ಬೋದು ಮತ್ತೊಂದು ದೃಷ್ಟಿಯಿಂದ ಇರ್ಬೋದು ನಾವು ಕಳೆದ ಮೂವತ್ತು ವರ್ಷದಿಂದ ಈ ಭಾಗದ ಜನ ನಾವೆಲ್ಲ ಹಿರಿಯರು ಕೂಡಿ ಅಜ್ಜಗಳ ನಿತ್ಯದಲ್ಲಿ ಓಡಾಟ ಮಾಡ್ಕೊತ ಬಂದೀವಿ ದಯಮಾಡಿ ತಾವು ಅದನ್ನು ಪರಿಗಣಿಸಿ ಆದಷ್ಟು ಬೇಗ ವಿಭಜನೆ ಮಾಡಿರಿ ಚಿಕ್ಕೋಡಿ ಜಿಲ್ಲಾ ಮಾಡಿ ಅಂತ ಈ ಅಜ್ಜಗಳ ನೇತೃತ್ವ ಈ ಸಭೆಯ ಈ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯ ಉಪಾಧ್ಯಕ್ಷ ಶ್ರೀಕಾಂತ್ ಅಸೋದಿ ಹೋರಾಟಗಾರರಾದ ಅನಿಲ್ ನಾಹಿ ಅಪ್ಪ ಸಾಹಿಬ್ ಹಿರೇಕೋಡಿ ಪ್ರತಾಪ್ ಪಾಟೀಲ್ ಚಂದ್ರಶೇಖರ್ ಅರ್ಭಾಮಿ ಮಂಜು ಪರ್ಗೌಡರ್ ಕಾನಪ್ಪ ಬಾಡ್ಕರ್ ದುಂಡಪ್ಪ ಚೌಲಾ ರುದ್ರಯ್ಯ ಹಿರೇಮಠ್ ಮೋಹನ್ ಪಾಟೀಲ್ ಶಿವು ಮದಾಳೆ ಸಚಿನ್ ದೊಡ್ಮನಿ ಮಾಳುವ ಕರಣ್ಣವರ್ ರಫೀಕ್ ಪಠಾಣ್ ಶಿವಾಜಿ ಖಾಡೆ ಸಂತೋಷ್ ಕುರ್ಣಿ ಅಪ್ಪ ಸಾಹೀಬ್ ಕುರ್ಣಿ ಸಿದ್ರಾಮ್ ಕರಗಾಮಿ ಸುರೇಶ್ ಖದ್ದಿ ಸೇರಿದಂತೆ ಇನ್ನಿತರ ಹೋರಾಟಗಾರರು ಉಪಸ್ಥಿತರಿದ್ದರು ಪಂಚ್ ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಬಸವರಾಜ್ ತಾರದಾಳೆ